ಏ ಹೋರ್ಲೆ.
ಆ ನಮ್ಮ ಹಿರಿಯರ ಸರ್ ಅವರಾಗಿರ್ತಕ್ಕಂಥವ್ರು ಒಂದು ವಿಷಯ ಇಟ್ಟಿದ್ರು.
ಹೌದಾ?
ಕರೆದಾಗ ಬರೋವರ ಶ್ರೇಷ್ಠ ಏನ ಕರಿಲಾರ್ದಾಗ ಬರೋವರ ಶ್ರೇಷ್ಠ ಅಂತ ವಿಷಯ ಇಟ್ಟು ಕೂಡ್ಲೆ ಕರಿಲಾರ್ದೇನೆ ಬರೋವರು ಬಹಳ ಶ್ರೇಷ್ಠ ಅದಾರ ಅಂತ ತಿಳ್ಕೊಂಡು ಒಂದು ಎರಡು ದೃಷ್ಟಾಂತಗಳನ್ನ ಕೊಟ್ಟೀನಿ.
ಏನ್ ಮಾಡಿದ್ರಿ? ಏ ಕೊಟ್ಟ. ಹೌದಾ?
ಅಪ್ಪಾಜಿಯವ್ರಿಗೆ ಒಂದು ಮಾತು ಹೇಳೋದದ.
ಏನ್ ಹೇಳ್ತೀರಿ ಅಪ್ಪ ಅವ್ರಿಗೆ?
ಆ ಇವತ್ತಿನ ದಿವಸ ಬರಮದೇವರ ಜಾತ್ರೆಗೆ ನಿಮಗ ಮತ್ತ ನಮಗ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಇಲ್ಲಿ ಕರೆಸಿ ಹಾಡ್ಕಿ ಕೇಳಕತ್ತಾರ, ಒಪ್ಕೊಳ್ಳೋದದ.
ಕರ್ಸಿ ಕರೆದಾರ. ಹೌದ್.
ಮತ್ತ ಇಲ್ಲಿ ಬರಮದೇವರ ಜಾತ್ರೆಗೆ ನಮ್ಮ ಹಾಡ್ಕಿ ಕೇಳಕ ಇಷ್ಟೆಲ್ಲಾ ದೈವ ಕೂಡ್ಯಾದ, ಇವ್ರಿಗೆ ಕುಂಕುಮ ಹಚ್ಚಿ ಹೇಳಕ್ ಹೋಗಿದೆ ನಿನ್?
ಹಂಗೇನೋಪ್ಪ?
ಅಲ್ಲ,
ಏ ಎಷ್ಟೋ ಜನ ಕೂಡ್ಯಾರ ಒಳಗ,
ನಮ್ಮ ಹಾಡ್ಕಿ ಕೇಳಕ
ಅವ್ರಿಗೆ ರೊಕ್ಕ ಕೊಟ್ರಿ ಏನಕ್ಕ ಬಾತ್ರಿ ಹಾಡ್ಕಿ ಕೇಳಕ್ ಕರ್ಸಿರೋ?
ಇಲ್ಲ, ಕರಿಲಾರ್ದನೆ ಬಂದ ಇಲ್ಲಿ ಕುಂತ ಹಾಡ್ಕಿ ಕೇಳಕತ್ತಾರ. ಆಮ್ಯಾಗ ನೀ ಕರೆದಾಗ ಏನು ಬಂದಿರಲ್ಲ, ನಿಮಗ ಬೆಲೆ ಅದು.
ಹಾ, ಅವ್ರು ಬಂದ್ರಿಕ ನೀ
ಕರಜಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತ
ಏನವ ಹೇಳುತ್ತಾ ಹೇಳುತ್ತಾ
ಅವರಿವರನ್ನದೇ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಧರ್ಮದ ಎಲ್ಲಾ ದೈವಕ್ಕ ಮತ್ತೊಮ್ಮೆ ಮುಗಿದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಏನ್ರಿ ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಮಾಡಿದಾರ? ಏನ್ ಹೇಳ್ಯಾರವ ಮಾತ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಅಗಲವಿದ್ದು ಫಲವೇನು ಬಾಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ನಕ್ಕ. ಹೌದ್ ಹೌದು. ನಕ್ಕ. ಹೇ ಹೇ. ಹೌದು. ನಕ್ಕ. ಯಾರು ಹೇಳಿದಾರ ಇವ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ತಾರ.
ಇದೇ ಮಾತು ಯಾಕೆ ಹೇಳಿದ್ರು?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ ತಮ್ಮ, ಗಿಡ ಎಷ್ಟೋ ದೊಡ್ಡದದ, ಖರೆ ಆ ಗಿಡಕ್ಕೆ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಏನಿವ ಮಾತ? ಏ ರಗಡ್ದೋರ್ದದ ಗಿಡ ಏನ್ ಮಾಡುದು ಬಾಬಾ? ಹೌದಾದ್ರಲ್ಲ
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನಿ ಮುಂದೆ ಕಟ್ಟು,
ಅಂದ್ರೆ ಏನ್ ಮಾತ? ಹಾ, ಕಟ್ಟಲ್ಲಿ ಕಿರಾರ ಆಕಳ ಕರೆ
ಆ ಆಕಳ ಹಾಲಿನೇ ಹಿಂಡ್ಲಿಲ್ಲಪ್ಪ ಅಂತಂದ್ರ ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಏನ್ ಮಾಡುದು ಆಕಳ ತಗೊಂಡು? ಹೌದಲ್ಲ?
ಇನ್ನು ದನವಿದ್ದು ಫಲವೇನು ದಯವಿಲ್ಲದ ನಕ್ಕ, ತಮ್ಮ ನಮ್ಮ ಬಳಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳುಕ್ಲಕತ್ತದ, ಆಸ್ತಿ ಅದ, ಅಂತಸ್ತದ, ಬೆಳ್ಳಿ ಅದ, ಬಂಗಾರ ಅದ, ಬೇ ಬೇಡಿದವರಿಗೆ ಬೇಕಾದ ಕೊಡುವಂತ ಶ್ರೀಮಂತಿಕಿದ್ರು ಸಹಿತ ನಮ್ಮ ಬಲ್ಲಿ ದಯಾಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಗೆ ಎಷ್ಟಿದ್ರು ಸಹಿತ ವ್ಯರ್ಥ ಅಂತಕ್ಕಂತ ಮಾತು ಹೇಳ್ತಾರ.
ಅಂದ್ರೆ ಏನಿವ ಮಾತ? ಏ ರಗಡದ್ರಲ್ಲ. ಏನಾಗೈತವ? ಹಾ, ಹೌದೌದಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವ ಮಾತಾ
ನೋಡ್ಲಿಕ್ಕೆ ಮನುಷ್ಯ ಅಂದದಾನ ಚಂದದಾನ ರೂಪವಂತದಾನ ಖರೆ, ಒಳಗ ಗುಣ ಚಲೋ ಇರ್ಲಿಲ್ಲಪ್ಪ ಅಂತಂದ್ರ
ಏನಾಗ್ಯದ? ಏನ್ ಮಾಡ್ದ ಮನುಷ್ಯನಿಗೆ?
ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದಲ್ಲ.
ಇನ್ನು ಅಗಲವಿದ್ದು ಫಲವೇನು ಬಾಣವಿಲ್ಲದ ನಕ್ಕ.
ಅಂದ್ರೆ ಏನ್ ಮಾತಾ?
ನಮ್ಮ ಬಲ್ಲಿ ಒಂದಲ್ಲ ಹತ್ತು ಬಂಗಾರ ಗಂಗಾಳದಾವ್ ಖರೆ, ಅದ್ರಾಗ ಬಾಣ ಇರ್ಲಿಲ್ಲಪ್ಪ ಅಂತಂದ್ರ
ಅದಾವಲ್ಲ ಮನ್ಯಾಗ, ಏನಾಗ್ತದ?
ಹತ್ತು ಇದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದು,
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಹೌದ್
ಈ ಇರುವಿ ಎಂಬತ್ತ ನಾಲ್ಕ ಇವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತಹ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ಹೌದು. ಏನು ಏ ಬೇಕಿರ್ಲ?
ಆ ಜ್ಞಾನ ಇರ್ಲಿಲ್ಲಪ್ಪ ಅಂತಂದ್ರೆ ಈ ಮಾನವ ಜನ್ಮಕ್ಕೆ ಹುಟ್ಟಿನೋ ಸಾರ್ಥಕ ಇಲ್ಲ ಇಲ್ಲ ಅಂತಕ್ಕಂತ ಮಾತು ಮಹಾದೇವಿಯವರು ಹೇಳ್ತಾರ.
ಹೌದೌದ್ರಲ್ಲ.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್
ಚಿಕ್ಕ ಸಭಾ ಇದ್ರು ಸಹಿತ ಬಹಳ ಚೊಕ್ಕಾಗಿ ಕುಂತಾರ.
ಕೊಡ್ಯಾರಲ್ಲ.
ಅದಕ್ಕಲ್ಲೇ ಭಕ್ತ ಕನಕದಾಸರು ಅನ್ನೋ ಮಾತು ಹೇಳ್ತಾರ, ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಅಜ್ಞಾನಿಗಳ ಜೋಡಿ ಸ್ನೇಹ ಮಾಡೋದಕ್ಕಿಂತ ಸುಜ್ಞಾನಿಗಳ ಜೋಡಿ ಜಗಳವೇ ಲೇಸು ಅಂತ ಹೇಳಿದರು ಅವರು.
ಏನಂತ? ಹೌದ್, ಸುಜ್ಞಾನ. ಇದೇ ಮಾತು ಯಾಕೆ ಹೇಳಿದ್ರವ?
ತಮ್ಮ ಅಜ್ಞಾನಿ ಅಜ್ಞಾನಿ ಕೂಡಿದ್ರ ನಾಲ್ಕು ಲತ್ತಿ ಪೆಟ್ಟಗಳು ಸಿಗುತ್ತಾವ ಹೊರತಾಗಿ ಬುದ್ಧಿ ಅನ್ನೋದು ಸಿಗುವುದಿಲ್ಲ.
ಹೌದ್, ಬರುದಿಲ್ಲ.
ಅದೇ ಸುಜ್ಞಾನಿ ಜೋಡಿ ಜಗಳ ಮಾಡಿ ನೋಡು, ಆ ಜಗಳದೊಳಗೆ ನಾಲ್ಕು ತತ್ವದ ಮಾತುಗಳು ನಾಲ್ಕು ಹಿತ ನುಡಿಗಳು ಸಿಗುತ್ತಾವಂತಕ್ಕಂತ ಮಾತು ಕನಕದಾಸರು ಹೇಳ್ತಾರ.
ಏನ್ ಸಿಗ್ತದವ ಅದ್ರಾಗ? ಹೌದೌದಲ್ಲ.
ಇರ್ಲಿ, ಯಾಕಪ್ಪ ಅಂತಂದ್ರ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇರ್ಲಿ, ಎಲ್ಲಿಗೆ ಹೋಗೋದೀಗ?
ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನಮ್ಮ ಹಾಲು ಮತ ಅಂತಕ್ಕಂಥದ್ದು ಎಲ್ಲಿಂದ ಹುಟ್ಟಿ ಬಂತು ತಮ್ಮ?
ಏನ್ ಮಾಡೋದ್ರ ಈಗ? ಎಲ್ಲಿ ಹಿಡ್ಕೊಂಡು?
ಯಾವ ಪಾರ್ವತಿ ಪರಮೇಶ್ವರ ಇವರ ಸಂಚಾರಕ್ಕಾಗಿ ಗಂಡು ಮೆಟ್ಟದ ನೆಲ ಪುಂಡ ಭೂಮಿ ಜಾಗ್ರತ ಪೂರ್ವ ಪಟ್ಟಣಕ್ಕೆ ಬಂದು ಹೇಳ್ಕೊಂಡ್ರು.
ಎಲ್ಲಿ?
ಪಾರ್ವತ ದೇವಿ ತನ್ನ ಮಕ್ಕಳ ಷಣ್ಮುಖ ಗಣಪತಿನ ಕೈಲಾಸೊಳಿ ಬಿಟ್ಟು ಬಂದಿದಳು.
ಹೌದೌದಲ್ಲ.
ಅವಾಗ ಮಕ್ಕಳ ನೆನಪಾಗಿ ಎದೆ ಹಾಲ ಧರಣಿಗೆ ಬಿದ್ದಾಗ ಪಾರ್ವತ ದೇವಿ ವಿಚಾರ ಮಾಡ್ತಾಳ, ಬಿದ್ದಿರ್ತಕ್ಕಂತ ಹಾಲು ವ್ಯರ್ಥ ಮಾಡಬಾರ್ದ, ಹಾಳು ಮಾಡಬಾರ್ದ ಅಂತ ತಿಳ್ಕೊಂಡ.
ಏನಂತ ಹೇಳಿ ಏನ್ ಮಾಡಿದ್ರು?
ಅದೇ ಜಾಗ್ರತ ಪೂರ್ವ ಭೂಮಿ ಒಳಗಿನ ಮಣ್ಣು ತಗೊಂಡ ಹಾಲಿನೊಳಗ ಕಲಿಸಿ ಎರಡು ಗೊಂಬೆಗಳನ್ನ ತಯಾರು ಮಾಡ್ತಾಳ.
ಹೌದೌದಲ್ಲ.
ಆ ಎರಡು ಗೊಂಬೆಗಳನ್ನ ತಯಾರ ಮಾಡಿ ಪರಮಾತ್ಮನ ಮುಂದೆ ಒಯ್ದ ಅಂತಾಳ, ಪತಿದೇವ ಈ ಎರಡು ಗೊಂಬೆಗಳನ್ನ ತಯಾರ ಮಾಡೀನಿ, ಇದಕ್ಕೆ ಜೀವಕಾಳ ತುಂಬಿ ನಾಮಕರಣ ಮಾಡಂದ ಕೂಡಲೇ ಅವಾಗ ನನ್ನಪ್ಪ ಪರಮಾತ್ಮ ಎರಡೂ ಗೊಂಬೆ ಜೀವಕಾಳ ತುಂಬಿ ಮುದ್ದಾಯಿ ಮುದ್ದುಗೌಡ ಅಂತೇಳಿ ನಾಮಕರಣ ಮಾಡ್ದ.
ಏನು ಮಾಡಿಲ್ಲ. ಹೌದು.
ಆ ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲೆ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳು, ಆಯಿಗೊಂಡ, ಪಾಯಿಗೊಂಡ, ಅಮರುಗೊಂಡ, ತುಮರುಗೊಂಡ, ಬೀರಗೊಂಡ,
ಆದಿಗೊಂಡಗ ಅವ್ರ್ಯಾರು?
ಹೇ ಹೇ
ಕಡಿ ಹುಟ್ಟ ಶಿವ ಪದಮಗೊಂಡ ತಮ್ಮ.
ಪದಮಗೊಂಡಗ
ಪದಮಗೊಂಡಾಗ ಎಂಬತ್ನಾಲ್ಕು ಮಂದಿ ಮಕ್ಕಳು, ಇಬ್ರು ಹೆಂಡತಿಯರು.
ಅವ್ರ ಯಾರವ?
ಒಬ್ಬಾಕಿ ಜಿಂಕಾದೇವಿ, ಒಬ್ಬಾಕಿ ಚುಂಬಳಾದೇವಿ ತಮ್ಮ.
ಹೌದ್.
ಜಿಂಕಾದೇವಿಲೆ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು.
ಹುಟ್ಟಿ ಬಂದ್ರು.
ಇದು ಎಲ್ಲಿ ಹತ್ತಿ ಕಂಕಣ ಉತ್ಪತ್ತಿ ಆಯ್ತು ಜಾಗೃತ ಪೂರ್ವದೊಳಗ.
ಹೌದೌದಲ್ಲ.
ಆ ಚುಮಳಾದೇವಿ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದರು.
ಅವ್ರದಲ್ಲಿ
ಇಲ್ಲಿ ಎಲ್ಲಿ ಬಾಗಿ ಬಂಕಾಪುರ ಸೀಮೆ ಒಳಗ ಉಣ್ಣಿ ಕಂಕಣ ಉತ್ಪತ್ತಿ ಆಯ್ತು.
ಹೌದಲ್ಲ.
ಹಿಂಗ ಎಂಬತ್ತ ನಾಲ್ಕು ಮಂದಿ ಮಕ್ಕಳ ನಡುವೆ ನಮ್ಮ ದೇವರಾಜ.
ದೇವರಾಜನಿಂದ
ದೇವರಾಜನ ಹೊಟ್ಟಿಲೆ ದುಪ್ಪಕರಾಯ, ದೀಪಕರಾಯ, ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಾಪರಾಯ, ಕೊನೆಯದಾಗಿ ಜಕರಾಯ ಮಾಳಿಂಗರಾಯ.
ಹೇ ಹೇ ಮಾಳಿಂಗರಾಯಗ
ನನ್ನಪ್ಪ ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳ ತಮ್ಮ.
ಅವ್ರ ಯಾರು?
ಹಿರಿಮಗ ರೆಬ್ಬರಾಯ, ಬೀರಮುತ್ಯ, ಸೋಮುತ್ಯ, ಕನ್ನಮುತ್ಯ, ಜಗ್ಗಿನ ಬುಳ್ಳಪ್ಪ, ಹೊನ್ನ ಒಟ್ಟಿಗೆ ಅಂಕಣಗೌಡರ ಮಗ, ಶಿವಲಿಂಗವನ ಮಗ.
ಸಾಕಿದ ಮಗ ತಾಯಿ. ಹೌದೌದಲ್ಲ.
ಇರ್ಲಿ, ಮುಂದಿನ ಸಂಧಿಗೆ ಹೇಳುವುದಾದ.
ಹೌದ್.
ಈಗ ನೇರವಾಗಿ ವಿಷಯ ಕಡಿಮೆ ಬರೋದದ.
ಏನ್ ಮಾಡೋದ್ರಿ? ಏ ಹೋರ್ಲೆ.
ಆ ನಮ್ಮ ಹಿರಿಯರ ಸರ್ ಅವರಾಗಿರ್ತಕ್ಕಂಥವ್ರು ಒಂದು ವಿಷಯ ಇಟ್ಟಿದ್ರು.
ಹೌದಾ?
ಕರೆದಾಗ ಬರೋವರ ಶ್ರೇಷ್ಠ ಏನ ಕರಿಲಾರ್ದಾಗ ಬರೋವರ ಶ್ರೇಷ್ಠ ಅಂತ ವಿಷಯ ಇಟ್ಟು ಕೂಡ್ಲೆ ಕರಿಲಾರ್ದೇನೆ ಬರೋವರು ಬಹಳ ಶ್ರೇಷ್ಠ ಅದಾರ ಅಂತ ತಿಳ್ಕೊಂಡು ಒಂದು ಎರಡು ದೃಷ್ಟಾಂತಗಳನ್ನ ಕೊಟ್ಟೀನಿ.
ಏನ್ ಮಾಡಿದ್ರಿ? ಏ ಕೊಟ್ಟಿದ್ಯಲ್ಲ.
ನನ್ನಪ್ಪ ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ಪರಮಾತ್ಮಗ ಮಾಳಿಂಗರಾಯ ಕರೆದಿಲ್ಲ.
ಹೌದ್
ಆ ಮಾಳಿಂಗರಾಯನ ಭಕ್ತಿಗೆ ಮೆಚ್ಚಿ ಕರಿಲಾರದೆ ಬಂದು ಪರಮಾತ್ಮ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾವಾಸ್ಯೆಗೆ ಮುಂಡಾಸದ ಏರಿ ಮಾಡ್ತಾರ.
ಹೌದೌದು.
ಇಲ್ಲಿ ಕರಿಲಾರದೆ ಬಂದಾರ ಅಂತಕ್ಕಂತ ಮಾತು ಹೇಳಿದ್ನಿ.
ಹಾ ಹೇಳಿದ್ಯಲ್ಲ.
ಮತ್ತೆ ಕಬೀರದಾಸರ ಒಂದು ಕತೆ ಹೇಳಿದ್ನಿ.
ಹಾ
ಅವ್ರ ಅಪ್ಪಾಜಿ ಅವ್ರು ಏನತ್ತಾರಪ್ಪ ಅಂತಂದ್ರ, ಆ ಇವತ್ತಿನ ದಿವಸ ಬರಮದೇವರ ಜಾತ್ರೆಗೆ ನಮಗೆ ಏನಪ್ಪಾ ಅಂತಂದ್ರ ಕರೆದ ಇಲ್ಲಿ ಹಾಡಿಕೆ ಕರ್ಸ್ಯಾರ.
ಏನತ್ತಾರವ? ಏ ಕರ್ಸ್ಯಾರಲ್ಲ.
ಆ ಕರೆದ ಹಾಡಿಕೆಗೆ ಕರ್ಸ್ಯಾರ. ಇಲ್ಲಿ ಕುಂತ ದೈವ ಕೇಳಕತ್ತಾರ. ನನ್ನ ತಾಯಿ ಬಳಗಕ್ಕೊಂದ್ ಅಂದಿದ್ರ ಅವ್ರು ಏನಂದಿದ್ರು, ಈಗ ಸದ್ಯ ಏನಪ್ಪಾ ಅಂತಂದ್ರ ಕುಂಕುಮ ಹಚ್ಚಿ ಮುತ್ತೈತನಕ ಬಾ ಅಂದ್ರಪ್ಪ ಅಂತಂದ್ರೆ ನೀವು ಹೋಗ್ತೀರಿ, ಕರಿಲಾರ್ದೆ ಯಾರ ಮನೆಗೆ ಹೋಗ್ತೀರಿ ಅಂತ ಕೇಳ್ತಾರ ಅವ್ರು.
ಏನಂದಾರವ? ಹಾ ಕೇಳ್ತಾರ ತಾಯಿಗಳಿಗೆ.
ಇದರೊಳಗೆ ಕೂಡಿಸಿ ಕೇಳ್ಯಾರ. ಇರ್ಲಿ, ಅಪ್ಪಾಜಿಯವ್ರಿಗೆ ಒಂದು ಮಾತು ಹೇಳೋದದ.
ಹೌದಾ? ಏನ್ ಹೇಳ್ತೀರಿ ಅಪ್ಪ ಅವ್ರಿಗೆ?
ಆ ಇವತ್ತಿನ ದಿವಸ ಬರಮದೇವರ ಜಾತ್ರೆಗೆ ನಿಮಗ ಮತ್ತ ನಮಗ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಇಲ್ಲಿ ಕರೆಸಿ ಹಾಡಿಕೆ ಕೇಳಕತ್ತಾರ, ಒಪ್ಕೊಳ್ಳೋದದ.
ಕರ್ಸಿ ಕರೆದಾರ. ಹೌದ್.
ಮತ್ತ ಇಲ್ಲಿ ಬರಮದೇವರ ಜಾತ್ರೆಗೆ ನಮ್ಮ ಹಾಡಿಕೆ ಕೇಳಕ ಇಷ್ಟೆಲ್ಲಾ ದೈವ ಕೂಡ್ಯಾದ, ಇವ್ರಿಗೆ ಕುಂಕುಮ ಹಚ್ಚಿ ಹೇಳಕ್ ಹೋಗಿದೆ ನೀನು?
ಹಂಗೇನೋಪ್ಪ?
ಅಲ್ಲ,
ಏ ಎಷ್ಟೋ ಜನ ಕೂಡ್ಯಾರ ಒಳಗ,
ನಮ್ಮ ಹಾಡಿಕೆ ಕೇಳಕ
ಅವ್ರಿಗೆ ರೊಕ್ಕ ಕೊಟ್ರಿ ಏನಕ್ಕ ಬಾತ್ರಿ ಹಾಡ್ಕಿ ಕೇಳಕ್ ಕರ್ಸಿರ?
ಇಲ್ಲ, ಕರಿಲಾರ್ದನೆ ಬಂದ ಇಲ್ಲಿ ಕುಂತ ಹಾಡಿಕೆ ಕೇಳಕತ್ತಾರ. ಆ ಮ್ಯಾಗ ನೀ ಕರೆದಾಗ ಏನು ಬಂದಿರಲ್ಲ, ನಿಮಗ ಬೆಲೆ ಅದು
ಹಾ ಅವ್ರು ಬಂದ್ರಿಕ ನೀ ಏನಿಲ್ಲ ಏನ್ ಹಾಡ್ತೀವ ಬಾಬಾ?
ಏನೂನೇ ಇಲ್ಲ.
ಹೌದು
ಯಾಕಪ್ಪ ಅಂತಂದ್ರ ನಾವು ಕರೆದಾಗ ಇಲ್ಲಿ ಬಂದ ಹಾಡ್ಲಕತ್ತಿದೇವ್ ಕರೆ, ನಮಗ ಪ್ರೋತ್ಸಾಹನೆ ಕೊಡ್ಲಾಕ ಏನ ಕುಂತದ ನೋಡ ದೈವ, ಅವ್ರು ಕರಿಲಾರದೆ ಬಂದಾರ, ಅವರೇ ಈ ಸಭಾದೊಳಗ ಹೆಚ್ಚದರ, ಸಭಾನೇ ಹೆಚ್ಚದ.
ಹೌದ್. ಹಾ, ಹೌದೌದಲ್ಲ.
ಅದಕ್ಕ ಇರ್ಲಿ ತಮ್ಮ. ಯಾಕಪ್ಪ ಅಂತಂದ್ರ ಆ ಮತ್ತೆ ಇನ್ನೊಂದು ಮಾತು ಹೇಳಿದಾರ ಅವರು.
ಯಾಕ ಏನ್ ಹೇಳ್ಯಾರ ಮಾತ?
ಕೈಲಾಸದೊಳಗ ದಕ್ಷ ಬ್ರಹ್ಮ ಯಜ್ಞ ಹೂಡಿರ್ತಕ್ಕಂತ ಟೈಮದೊಳಗ ಆ ದೇವಾನ ದೇವತೆಗಳಿಗೆಲ್ಲ ಆಮಂತ್ರಣ ಕೊಟ್ಟಾನ ದಕ್ಷ ಬ್ರಹ್ಮ.
ಹೌದು, ಏನಂತೇಳಿ?
ಖರೆ ಮಗಳಿಗೆ ಆ ಏನಪ್ಪಾ ಅಂತಂದ್ರ ಯಜ್ಞದ ಕಾರ್ಯಕ್ರಮಕ್ಕ ಮಗಳಿಗೆ ಆಮಂತ್ರಣ ಕೊಟ್ಟಿಲ್ಲ.
ಹೌದ್
ನಮ್ಮಪ್ಪ ಮರ್ತಾನಂತ ತಿಳ್ಕೊಂಡ ದ್ರಾಕ್ಷಾಯಣಿ ದೇವಿ ಅಪ್ಪನ ಯಜ್ಞದ ಕಾರ್ಯಕ್ರಮಕ್ಕೆ ಹೋದಳು.
ಹೌದು,
ಅಲ್ಲಿ ಕರಿಲಾರದೆ ಏನಪ್ಪಾ ಅಂತಂದ್ರ ಕರಿಲಾರದೆ ಬಂದಿದ ಅಂತ ತಿಳ್ಕೊಂಡು ಅವಮಾನ ಮಾಡಿ ಕಳಿಸ್ಯಾರ.
ಹಾ
ಅದ್ರ ಸಲುವಾಗಿ ದ್ರಾಕ್ಷಾಯಣಿ ದೇವಿ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಳು.
ಹಾ,
ಕರಿಲಾರದೆ ಹೋದ್ರ ಪ್ರಾಣ ಕೊಡೋದಾಗ್ತದ.
ಹೌದು.
ಅಪ್ಪಾಜಿಯವರ ಇಲ್ಲಿನೂ ಒಂದು ಮಾತು ಹೇಳೋದದ.
ಏನ್ ಹೇಳ್ತೀವ ಮಾತ?
ಕರಿಲಾರದೆ ದಾಕ್ಷಾಯಣಿ ದೇವಿ ಹೋಗ್ಯಾಳ ಅಂತೇಳಿ ಪಾರ್ವತಿ ವೇಷ ತೊಟ್ಟ ಮುಂದೆ ಬಂದಾಳ.
ಹೌದು
ದಾಕ್ಷಾಯಣಿ ದೇವಿ ಹೋಗಿ ಅಲ್ಲಿ ಪಾರ್ವತಿ ಅಂತಕ್ಕಂತ ಅವತಾರ ಬದಲಾಗ್ಯದಕ್ಕಿದು.
ಹೌದು ಮತ್ತ
ಆ ಅವತಾರ ಹೋಗಿ ಏನಪ್ಪಾ ಅಂತಂದ್ರ ದಾಕ್ಷಾಯಣಿ ದೇವಿ ಯಜ್ಞ ಕೊಂಡದೊಳಗ ಹೋಗಿ ಪ್ರಾಣ ಕೊಟ್ಟಾಳಂತ ತಿಳ್ಕೊಂಡೆ ವೀರಭದ್ರ ರುದ್ರಕಾಳಿ ಹುಟ್ಟಿ ಬಂದ್ಯಾರ.
ಹೌದು ಹೌದು
ಇಲ್ಲಿಕಪ್ಪ ಅಂತಂದ್ರ ಹುಟ್ಟಿ ಬರ್ತಿತ್ತಲ್ಲ ಅವರು.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಇಬ್ಬರು ಜನನ ಯಾರು ಯಾರದಿಂದ ಆಗ್ಯದ?
ಯಾರದಿಂದವ?
ಕರಿಲಾರದೆ ಈ ಯಾರಪ್ಪ ಅಂತಂದ್ರ ದ್ರಾಕ್ಷಾಯಣಿ ದೇವಿ ಹೋಗ್ಯಾಳ ಅಂತ ಹೇಳಿ ವೀರಭದ್ರ ಹುಟ್ಟಿ ಬಂದಾನ.
ಹಾ,
ಯಾರ ಜಡಿ ಒಳಗ? ಪರಮಾತ್ಮನ ಜಡಿ ಒಳಗ.
ಹೌದಲ್ಲ.
ಮತ್ತ ಕರಿಲಾ ಏನಪ್ಪಾ ಅಂತಂದ್ರ ಕರದಾಗ ಹೋಗಿದಪ್ಪ ಅಂತಂದ್ರ ಅಲ್ಲಿ ಅವಮಾನ ಆಗ್ತಿತ್ತಿಲ್ಲ, ವೀರಭದ್ರ ಹುಟ್ಟಿ ಬರ್ತಿತ್ತಿಲ್ಲ, ರುದ್ರಕಾಳಿ ಹುಟ್ಟಿ ಬರ್ತಿತ್ತಿಲ್ಲ, ಮುಂದ ಪವಾಡನೂ ಆಗ್ತಿತ್ತಿಲ್ಲ.
ಏನು ಆಗ್ತಿದ್ದೀರಿ ಇದು? ಹೌದು.
ಒಂದ್ ಏನಾರೇ ಮುಂದ ಪವಾಡ ಉಳಿಸಿದಾಗಿದ್ರ ಸಹಿತ ಅದು
ಹಾ, ಕರ್ಲಿ ಅಲ್ಲೇ ಬರೋರು.
ಕರಿಲಾರದೆ ಬರೋರ್ದು ಅಂತಕ್ಕಂತ ಮಾತು ಹೇಳುದದ.
ಹೌದು.
ಮತ್ತು ಇನ್ನೊಂದು ಮಾತು ತಮ್ಮ, ಯಾಕಪ್ಪ ಅಂತಂದ್ರ ಕರಿಲಾರದೆ ಬಂದ್ರ ಪ್ರಾಣ ಕಳ್ಕೊಳ್ಳೋದಾಗ್ತದಂತಕ್ಕಂತ ಮಾತಂದ್ರೆ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನಾನು.
ಏನವ? ಏನು ಏನ್ ಕೊಡ್ತೀವ?
ಹಾದಿ ಸದಿನೊಳಗ ಕಬೀರದಾಸರ ಕತಿ ಹೇಳಿದ್ನಿ, ಈ ಸದಿನೊಳಗ ಹೇಳುದದ.
ಹೇಳವ ಹೇಳಲ್ಲ.
ಆ ಕಬೀರದಾಸರ ಕತಿ.